ಎಲ್ರಿಗೂ ನಮಸ್ಕಾರ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಮಾಡೋದೆಲ್ಲ ನಾನು ವೀಡಿಯೋನ ಮಾಡಿಲ್ಲ, ಇನ್ನೂ ನಂದು ತಿಂಡಿ ಆಗಿಲ್ಲ. ನಾನು ಏನು ತಿಂಡಿ ಅಂತ ಹೇಳಿ ನಾನಿವಾಗ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಎಲ್ಲರಿಗೂ ಶೇರ್ ಮಾಡಿ. ಹೊಸ ವಿಷಯಗಳೇನಾದರೂ ಇತ್ತು ವಿಡಿಯೋದಲ್ಲಿ ಅಂತಂದರೆ ಅದನ್ನು ಎಲ್ಲರಿಗೂ ತಿಳಿಸ್ಕೊಡೋಂಥ ಪ್ರಯತ್ನ ಆಗಲಿ, ಶೇರ್ ಮಾಡಿ ಎಲ್ರಿಗೂ. ಬನ್ನಿ, ಇವತ್ತಿನ ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಚಟ್ನಿಯನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾನು ನೋಡಿ, ನಿನ್ನೆ ಕೂಡ ಇಡ್ಲಿನೇ ಮಾಡಿದ್ದೆ. ದಿನ ಒಂದೊಂದು ರೀತಿ ಇಡ್ಲಿನ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ನಾನು ಸಾಗು ಮಾಡಿದ್ದೀನಿ. ನೋಡಿ, ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಸಾಗು ಮಾಡಿದ್ದೀನಿ. ಗೋರಿಕಾಯಿ ಇದೆ, ಮತ್ತು ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಎಲ್ಲನೂ ಹಾಕ್ಬಿಟ್ಟು ಸಾಗು ಮಾಡ್ಕೊಂಬಿಟ್ಟಿದ್ದೇನೆ ಇಡ್ಲಿಗೆ ಅಂತ. ನನಗೆ ಈ ಥರ ತರಕಾರಿ ಸಾಗುನಲ್ಲಿ ಇಡ್ಲಿ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸಾಂಬಾರು ಅಷ್ಟೇ ತರಕಾರಿ ಸಾಗು ನನಗೆ ಇಷ್ಟ ಅನಿಸುತ್ತೆ, ಅದಕ್ಕೆ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಮಾಡ್ತಾಯಿರ್ತೀನಿ. ನೋಡಿ, ಇಡ್ಲಿನ ನಾನು ತಿಂಡಿನ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇಡ್ಲಿ ಮತ್ತು ಸಾಗು ಅಂದರೆ ತುಂಬಾ ಇಷ್ಟ. ತಿಂಡಿಗಳಲ್ಲೆಲ್ಲ ನನಗೆ ಇಡ್ಲಿ ದೋಸೆ ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಯಾವಾಗಲೂ ಮಾಡ್ತೀನಿ, ವಾರಕ್ಕೆ ಮೂರು ಸಲ ದೋಸೆ ಇರುತ್ತೆ ಅಥವಾ ಇಡ್ಲಿ ಇರುತ್ತೆ. ದಿನ ಬಿಟ್ಟು ದಿನ ಇರ್ಬೋದು, ಎರಡು ದಿನಕ್ಕೊಂದು ಸಲ ಇರ್ಬೋದು. ಫಸ್ಟ್ ಇದೇ ಮಾಡೋದು. ದೋಸೆ ಹಿಟ್ಟು ಅಷ್ಟೇ. ಇಡ್ಲಿ ಹಿಟ್ಟನ್ನ ಏನು ಮಾಡಬೇಕಂದ್ರೆ, ರುಬ್ಬಬೇಕಾದ್ರೆ ಅಕ್ಕಿನ ಸ್ವಲ್ಪ ತರಿ ತರಿಯಾಗಿ ಒಂದು ಸಣ್ಣ ರವೆ ಬರುತ್ತಲ್ಲ, ಆ ರೀತಿ ರುಬ್ಕೊಂಡಾಗ ಇಡ್ಲಿ ನೋಡಿ ಇಷ್ಟು ಸ್ಮೂತಾಗಿ ಬರುತ್ತೆ. ನೋಡಿ, ಎಷ್ಟು ಸ್ಮೂತಾಗಿ ಬರುತ್ತೆ. ನಾನು ತಿಂಡಿಯನ್ನು ತಿಂದ್ಬಿಟ್ಟು ಆಮೇಲೆ ಬೇರೆ ಬೇರೆ ಕೆಲಸಗಳಿದೆ, ಯಾವುದ್ಯಾವ್ದು ಕೆಲಸಗಳು ಮಾಡ್ತೀನಿ ಇವಾಗ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ತಿಂಡಿ ಎಲ್ಲ ತಿಂದ್ಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡಿ ಇವಾಗ ನಾನು ಬಿಸಿಲು ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಬಿಸಿಲು ತುಂಬ ಚೆನ್ನಾಗಿ ಬಂದಿದೆ. ಆದರೆ ಇವತ್ತೇನಾಗಿದೆ ಅಂದರೆ ಗಾಳಿ ತುಂಬಾ ಬೀಸ್ತಾ ಇದೆ. ಅದಕ್ಕೆ ಅಕ್ಕಿ ಎಲ್ಲ ತೊಳೆದಾಕೋದನ್ನು ಸುಮ್ಮನಾಗ್ಬಿಟ್ಟೆ, ಇನ್ನೊಂದು ದಿನ ಹಾಕ್ಕೊಳ್ಳೋಣ ಅಂತೇಳಿ. ಅಕ್ಕಿ ಹಿಟ್ಟು ಕೂಡ ಖಾಲಿಯಾಗಿತ್ತು. ಇವತ್ತು ಹಾಕ್ಕೊಳ್ಳೋಣ ಬಿಸಿಲಿದೆ ಅಂದ್ಕೊಂಡ್ರೆ ಗಾಳಿ ಮಾತ್ರ ತುಂಬ ಇದೆ, ಎಲ್ಲ ಕಡೆಯಿಂದ ಧೂಳು ಬರ್ತಾ ಇರುತ್ತೆ ಅಂದ್ಬಿಟ್ಟು. ಅಲ್ಲಿಗೂ ನಾವು ಮೇಲ್ಗಡೆನೇ ಇದ್ದೀವಿ, ಆದರೂ ಕೂಡ ಗಾಳಿ ಬರ್ತಾ ಇರುತ್ತೆ. ಇದು ಖಾರದ ಪುಡಿನ ಮಾಡಿಸ್ಕೊಳ್ಳೋಕ್ಕೆ ಅಂತೇಳಿ ನಾನು ಮೆಣಸಿನ್ಕಾಯಿನೆಲ್ಲ ಒಣಗಿಸಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲ ಥರ ಮೆಣಸಿನ್ಕಾಯಿಗಳನ್ನು ಕೂಡ ತಂದಿದ್ದೀನಿ. ಖಾರದ ಮೆಣಸಿನ್ಕಾಯಿ ಮತ್ತು ಇನ್ನೂ ಒಂದು ಖಾರದ ಒಂದು ಗುಂಟೂರು ಮೆಣಸಿನ್ಕಾಯಿ ತಂದಿದ್ದೀನಿ. ತುಂಬಾ ಖಾರ ಇದೆ ಅದು. ಒಂದು ಖಾರ ಸ್ವಲ್ಪ ಕಡಿಮೆ ಇರುತ್ತೆ, ಅದನ್ನು ಕೂಡ ಹಾಕ್ಕೋಬೇಕು, ಟೇಸ್ಟ್ ಬರುತ್ತೆ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಒಣಗಿಸಿ ತೆಗೆದು ಇಟ್ಕೊಂಡಾಗ ಆಮೇಲಿಂದ ಅದನ್ನು ಬಿಡಿಸ್ಕೊಂಡು ಎಲ್ಲ ಹುರಿದು ರೆಡಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಬಿಸಿಲಲ್ಲಿ ಹಾಕಿ ತೆಗೆದಿಡ್ತಾ ಇದ್ದೀನಿ. ಎರಡು ದಿವಸದಿಂದ ಬಿಸಿಲು ಇರಲಿಲ್ಲ, ನಿನ್ನೆ ಒಂದು ಸ್ವಲ್ಪ ಬಿಸಿಲಿತ್ತು ಅಷ್ಟೇ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ನಾನು ತೊಗೊಂಡಿದ್ದೀನಿ, ಅದನ್ನು ಕೂಡ ಒಣಗಕ್ಕೆ ಹಾಕಿದ್ದೀನಿ. ಈ ಕಡೆ ಇಲ್ಲೂ ಒಂದು ಕಡೆ ಮೆಣಸಿನ್ಕಾಯಿನೇ ಒಣಗಕ್ಕೆ ಹಾಕ್ತಾಯಿದ್ದೀನಿ. ಒಟ್ಟು ಟೋಟಲ್ ಒಂದೂವರೆ ಕೆ ಜಿಯಷ್ಟು ಮೆಣಸಿನ್ಕಾಯಿನ ನಾನು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಬಿಡ್ತೀನಿ. ಉಳಿಸ್ಕೊಂಡು ಉಳಿದಿರೋ ಮೆಣಸಿನ್ಕಾಯಿನೆಲ್ಲ ಹಾಕಿ ಖಾರದ ಪುಡಿನ ರೆಡಿ ಮಾಡಿಸ್ಕೊಳ್ಬೇಕು. ಇವತ್ತೆಲ್ಲ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೊಂಡ್ರೆ ನೋಡೋಣ, ನಾಳೆ ಸಮಯ ಸಿಕ್ಕಿದ್ರೆ ನನಗೆ ಖಾರದ ಪುಡಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ವರ್ಷಕ್ಕಾಗುವಷ್ಟು. ಒಂದ್ಸಲಿ ಇವಾಗ ನಾನು ಮಾಡ್ಕೊಂಡ್ಬಿಟ್ರೆ ಒಂದು ವರ್ಷ ಫುಲ್ಲು ನನಗೆ ಯೋಚನೆ ಇರಲ್ಲ. ಎಲ್ಲ ಸಾಮಾನು ರೆಡಿ ಇದೆ, ಅದು ಮಾಡೋದಕ್ಕೆ ಸಮಯ ಸಿಕ್ಕಿಲ್ಲ ನನಗೆ ಅಷ್ಟೇ. ಆದರೆ ಹಂಗೆ ಇಡಬಾರ್ದಲ್ಲ, ಈ ತುಂಬ ಕೋಲ್ಡ್ ಇರೋದ್ರಿಂದ ಮೆಣಸಿನ್ಕಾಯೆಲ್ಲ ಮೆತ್ತಗಾಗ್ಬಿಡುತ್ತೆ. ಅದರಿಂದ ಏನು ಮಾಡಬೇಕಂದ್ರೆ ಬಿಸಿಲೊಳಗಡೆ ಈ ರೀತಿ ಒಣಗಿಸಿ ತೆಗೆದಿಟ್ಕೊಳ್ತಾ ಇರಬೇಕು. ಅದೊಂದು ಎಕ್ಸ್ಟ್ರಾ ಕೆಲಸ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ದಿನ ಮಾಡೋದಿಲ್ವಲ್ಲ. ವರ್ಷಕ್ಕೆ ಒಂದು ಸಲ ರೆಡಿ ಮಾಡಿ ಇಟ್ಕೊಳ್ಳೋದನ್ನು ನೀಟಾಗಿ ಒಣಗಿಸ್ಕೊಂಬಿಡ್ಬೇಕು. ಚೆನ್ನಾಗಿ ಮೆಣಸಿನ್ಕಾಯಿ ಎಷ್ಟು ಒಣಗುತ್ತೆ ಅಷ್ಟು ಒಳ್ಳೆಯದು. ಇನ್ನೂ ಹುರ್ಕೊಂಡಿಲ್ಲ ನಾನು, ಒಂದಿನ ಪೂರ್ಣ ಕೆಲಸ ಹಿಡಿಯುತ್ತೆ. ಅವತ್ತು ನಾನು ಇದ್ರ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ವರ್ಷಕ್ಕೊಂದ್ಸಲ ಖಾರದ ಪುಡಿಯನ್ನು ರೆಡಿ ಮಾಡ್ಕೋಬೇಕು ಮನೆಗೆ ಅಂತ ಹೇಳಿ. ತುಂಬ ಬಿಸಿಲಿದೆ, ಚೆನ್ನಾಗಿ ಒಣಗುತ್ತೆ. ಇವತ್ತು ಒಣಗಿದ್ರೆ ಸಾಕು, ಇನ್ನು ನಾಳೆ ಏನು ಒಣಗಕ್ಕೆ ಹಾಕೋದಿಲ್ಲ. ನಾಳೆ ಏನಿದ್ರೂ ಹುರಿದ್ಬಿಟ್ಟು ಒಣಗಕ್ಕೆ ಹಾಕ್ಕೊಳ್ಳೋದು. ಅದನ್ನೇನೆಂದರೆ ಹುರಿದಿದ್ದ ತಕ್ಷಣವೇ ಅವತ್ತೇ ಬೀಸ್ಕೊಂಡು ಬಂದ್ಬಿಡ್ಬೇಕು. ಮಾರನೇ ದಿನ ಎಲ್ಲ ಬೀಸ್ತೀವಿ ಅಂತ ಅಂದರೆ ಫುಲ್ಲು ತಣ್ಣಗಾಗ್ಬಿಡುತ್ತೆ ಇದು. ರಾಗಿನೂ ಒಣಗಕ್ಕೆ ಹಾಕಬೇಕು ಅಂದ್ಕೊಂಡೆ, ಅದನ್ನೂ ಹಾಕಿಲ್ಲ ಇವತ್ತು. ಇದಿಷ್ಟೇ ಕೆಲಸಗಳಾಯಿತು ನೋಡಿ. ಇದು ಗುಂಟೂರು ಮೆಣಸಿನ್ಕಾಯಿ, ಇದು ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿರೋದು ಇದನ್ನು.
ನೋಡಿ, ಎಲ್ಲ ಮುಗಿಸ್ಕೊಂಡು ನಾನಿವಾಗ ಮತ್ತೆ ಅಡುಗೆ ಮನೆಗೆ ಬಂದೆ.
ನೋಡಿ, ಇವತ್ತು ತುಂಬ ಬಿಸಿಲಿದೆ. ಅಕ್ಕಿಯೆಲ್ಲ ಒಣಗಿಸ್ಕೊಳ್ಳೋಣ ಅಂದ್ಕೊಂಡೆ, ಯಾವುದೂ ಮಾಡೋಕ್ಕಾಗಿಲ್ಲ, ಅವೆಲ್ಲ ಹಂಗೆ ಉಳಿಸ್ದೆ. ತುಂಬ ಗಾಳಿ ಇದೆ ಹೊರಗಡೆ, ಧೂಳೆಲ್ಲ ಬಂದು ಬೀಳುತ್ತೆ ಅಂತ ಹೇಳಿ ನಾನು ಅಕ್ಕಿನ ತೊಳೆದಾಕೋದನ್ನು ತಪ್ಪಿಸ್ದೆ. ಮೆಣಸಿನ್ಕಾಯಿ ಮಾತ್ರ ಎಲ್ಲ ಒಣಗಾಕಿದ್ದೀನಿ, ಯಾಕಂದರೆ ಖಾರದ ಪುಡಿ ಮಾಡಿಸ್ಕೊಳ್ಬೇಕು ಅಂತ. ವರ್ಷಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿನ ಒಂದೇ ಸಲ ಮಾಡಿಸ್ಕೊಂಡ್ಬಿಡ್ತೀನಿ ನಾನು. ಇವತ್ತು ಎಲ್ಲ ಒಣಗಕ್ಕೆ ಹಾಕಿದ್ದೀನಿ. ಇವಾಗ ಅಡುಗೆ ಮನೆಗೆ ಬಂದೆ, ಸ್ವಲ್ಪ ಕಷಾಯ ಕಾಯಿಸಿ ಕುಡಿಯೋಣ ಅಂತ, ಕಷಾಯ ಮಾಡೋಣ ಅಂತ. ಇವಾಗ ಬನ್ನಿ, ಕಷಾಯನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಕಷಾಯ ಮಾಡ್ತಾ ಮಾಡ್ತಾ ಅದರ ಉಪಯೋಗಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಇಷ್ಟು ಪದಾರ್ಥಗಳನ್ನ ನಾನು ತೊಗೊಂಡಿದ್ದೀನಿ. ನೋಡಿ, ಧನಿಯಾ ತೊಗೊಂಡಿದ್ದೀನಿ, ಹಾಗೂ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಹಾಗೂ ಸೋಂಪನ್ನು ತೊಗೊಂಡಿದ್ದೀನಿ. ಜೀರಿಗೆ, ಸೋಂಪು. ಇದು ನೋಡಿ ಜಾಯಿಕಾಯಿ, ಆದರೆ ಇದನ್ನು ಜಾಸ್ತಿ ಹಾಕೋಂಗಿಲ್ಲ, ಎಷ್ಟು ಹಾಕ್ಕೊಳ್ಬೇಕು ಅನ್ನೋದು ಕೂಡ ಅದು ಕ್ವಾಂಟಿಟಿ ಇಷ್ಟೇ ಅಂತ ಇರುತ್ತೆ. ನೋಡಿ, ನಾನು ಇಷ್ಟೇ ಇಷ್ಟನ್ನು ಕುಟ್ಟಿ ತಗೊಂಡಿದ್ದೀನಿ, ಸಾಕು. ಇಷ್ಟು ಹಾಕಿದ್ರೆ ಈ ಒಂದು ಅಳತೆಗೆ ಇಷ್ಟು ಸಾಕಾಗುತ್ತೆ. ನಾನು ನಿಮಗೆ ತೋರಿಸೋಣ ಅಂತ ಹೇಳಿ ತೆಗೆದಿಟ್ಕೊಂಡೆ. ನೋಡಿ, ಜಾಯಿಕಾಯಿ ಒಳ್ಳೆಯದು ತುಂಬ. ಆಮೇಲೆ ಯಾಲಕ್ಕಿ ತೊಗೊಂಡಿದ್ದೀನಿ, ಚಕ್ಕೆ ತೊಗೊಂಡಿದ್ದೀನಿ, ಆಮೇಲೆ ಲವಂಗ ತೊಗೊಂಡಿದ್ದೀನಿ. ನೋಡಿ, ಲವಂಗ ತೊಗೊಂಡಿದ್ದೀನಿ ಇಷ್ಟು. ಇವಾಗ ಇಷ್ಟನ್ನು ಹುರಿದ್ಬಿಟ್ಟು ಒಂದು ಕಷಾಯವನ್ನು ರೆಡಿ ಮಾಡೋಣ. ನೋಡಿ, ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆಗ್ತಾ ಇದೆ. ಸಣ್ಣ ಉರಿನಲ್ಲಿ ಇದನ್ನೆಲ್ಲ ನಾವು ಹುರ್ಕೊಳ್ಬೇಕು. ಒಂದೊಂದಾಗಿ ಹುರಿಯೋದಕ್ಕೆ ಹಾಕ್ಕೊಳ್ಳೋಣ. ಈಗ ನೋಡಿ, ಧನಿಯಾನ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೂ ಮಾಡಿ ಇಟ್ಕೊಳ್ಬೋದು. ನಾನು ಒಂದೊಂದು ಸಲ ಕಾಲು ಕೆ ಜಿ ಧನಿಯಾ ಹಾಕ್ಕೊಂಡು ಮಾಡ್ಕೊಳ್ತೀನಿ. ಈಗ ಧನಿಯಾ ಬಿಸಿ ಆಗ್ತಾ ಇದ್ದಂಗೆ ನಾನು ಜೀರಿಗೆನ ಹಾಕ್ಕೊಳ್ತೀನಿ. ನೋಡಿ, ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಹಾಗೂ ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಜೊತೆಲೇ ಬಿಸಿ ಮಾಡ್ಕೊಳ್ತೀನಿ. ನೋಡಿ, ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಐದಾರಿದೆ. ಹಾಗೂ ಲವಂಗ ನೋಡಿ ಒಂದು ಆರೇಳಿದೆ, ಸಾಕು. ಆಮೇಲೆ ಚಕ್ಕೆ ಇಷ್ಟು ಹಾಕ್ಕೊಳ್ತೀನಿ. ಮತ್ತು ಜಾಯಿಕಾಯಿ ತೋರಿಸಿದ್ನಲ್ಲ, ಅದು ಕೂಡ ಇಷ್ಟು ಹಾಕ್ಕೊಳ್ತೀನಿ. ಇದಿಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಫಸ್ಟು ಧನಿಯಾ ಹಾಕೊಂಡ್ಬಿಡ್ಬೇಕು, ಯಾಕೆಂದರೆ ಧನಿಯಾ ಸ್ವಲ್ಪ ನಿಧಾನ ಆಗುತ್ತೆ ಹುರಿಯೋದು. ಮೊದಲು ಹಾಕ್ಕೊಂಡು ಆಮೇಲಿಂದ ಉಳಿದಿರೋದೆಲ್ಲ ಹಾಕ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ. ತುಂಬ ಕೂಡ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಆಗಲೇ ಗಮ್ ಅಂತ ಇದೆ. ಇವಾಗ ನಾನು ಸ್ವಲ್ಪ ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ಇದಿಷ್ಟು ಹುರ್ಕೊಂಡಿದ್ದು ಆಯಿತು. ಸ್ವಲ್ಪ ಇದು ತಣ್ಣಗಾಗೋದಕ್ಕೆ ಬಿಡೋಣ. ಈಗ ನೋಡಿ, ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ. ನೋಡಿ ಹೇಗೆ ಪುಡಿಯಾಗಿದೆ ಅಂತ, ಚೆನ್ನಾಗಿ ಪುಡಿಯಾಗಿದೆ ನೋಡಿ, ತೋರಿಸ್ತೀನಿ. ನೋಡಿ, ಇವಾಗ ಕಷಾಯನ ಮಾಡೋಣ ನಾವು. ಇವಾಗ ನೋಡಿ, ಒಂದು ಗ್ಲಾಸಷ್ಟು ನಾನು ನೀರನ್ನು ಇದಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಬಿಸಿಯಾಗಲಿ. ಇವಾಗ ನೋಡಿ, ಈ ಪುಡಿಯನ್ನು ನಾನು ಒಂದು ಗ್ಲಾಸ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ತೀನಿ. ಈಗ ಇದರಲ್ಲಿ ನಾನು ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಈಗ ಉರಿನ ಸಣ್ಣ ಮಾಡ್ಕೊಳ್ತೀನಿ ನಾನು, ಸಿಮ್ಮಲ್ಲಿ ಬೇಯಿಸ್ಕೊಳ್ಳೋಣ ಅದನ್ನು. ನೋಡಿ, ಇವಾಗ ಕುದೀತಾ ಇದೆಯಲ್ಲ, ಅದು ಕುದೀತಾ ಇರಲಿ. ನಾನಿಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ನಾನು ಒಣ ಶುಂಠಿನ ಹಾಕಿಲ್ಲ. ತುಂಬಾ ಕುಟ್ಟಿ ಇಟ್ಕೊಳ್ಬೇಕಾದ್ರೆ ಒಣ ಶುಂಠಿಯನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಆವಾಗ ಏನಾಗುತ್ತೆ ಅಂದರೆ ಈ ಹಸಿ ಶುಂಠಿನ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇರಲ್ಲ. ಇವತ್ತು ನಾನು ಒಂದು ಇಂಚಷ್ಟು ಶುಂಠಿಯನ್ನು ಇದಕ್ಕೆ ತುರಿದ್ಬಿಟ್ಟು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಬೆಲ್ಲ ಬೇಕಾದರೂ ಹಾಕ್ಕೊಳ್ಬೋದು, ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು. ಬೆಲ್ಲ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನಿವತ್ತು ಸಕ್ಕರೆನೇ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಶುಂಠಿಯನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಶುಂಠಿ ಸ್ವಲ್ಪ ಒಂದೆರಡು ನಿಮಿಷ ಬೇಯಲಿ ಅದು. ನೋಡಿ, ಬೆಲ್ಲ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಆದರೆ ಬೆಲ್ಲಕ್ಕಿಂತ ಇವತ್ತು ನಾನು ಸಕ್ಕರೆನೇ ಹಾಕ್ತಾಯಿದ್ದೀನಿ. ಯಾರು ಸಕ್ಕರೆ ತಿನ್ನಲ್ಲ ಅವರು ಬೆಲ್ಲನೇ ಹಾಕ್ಕೊಳ್ಳಿ. ಬೆಲ್ಲನೂ ಬೇಡ, ಸಕ್ಕರೆನೂ ಬೇಡ, ಸ್ವೀಟೇ ಬೇಡ ಅಂತಂದರೆ ಹಾಗೆ ಕೂಡ ಕುಡಿಬೋದು, ಏನಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನು ಎಲ್ಲ ಕುಡಿದು ನೋಡಿದ್ದೀನಿ ನಾನು. ಇವಾಗ ನೋಡಿ, ಸ್ಟೌವನ್ನು ನಾನು ಆಫ್ ಮಾಡ್ಕೊಳ್ಬಿಡ್ತೀನಿ. ಸ್ವಲ್ಪ ಒಂದೆರಡು ನಿಮಿಷ ಅದು ಹಾಗೆ ಇರಲಿ.
ನೋಡಿ, ಈ ಥರ ಕಷಾಯ ಮಾಡಿ ಕುಡಿಯೋದ್ರಿಂದ ಶೀತ, ಕೆಮ್ಮು, ನೆಗಡಿ ಅಥವಾ ಅಸಿಡಿಟಿ ಕೂಡ ಇದರಿಂದ ವಾಸಿಯಾಗುತ್ತೆ. ಅದರಿಂದ ಈ ರೀತಿ ಮಾಡಿ ಕುಡೀರಿ. ಕರೋನಾ ಕಾಲದಲ್ಲಿ ಎರಡು ಟೈಮು ಈ ಒಂದು ಕಷಾಯವನ್ನು ನಾನು ಕುಡಿತಾ ಇದ್ದೆ. ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ ದೊಡ್ಡ ದೊಡ್ಡ ಡಬ್ಬದಲ್ಲಿ ಮಾಡಿ ಇಟ್ಕೊಳ್ತಾ ಇದ್ದಿದ್ದು. ಒಂದು ಕೆ ಜಿ ಧನಿಯಕ್ಕೆ ಆ ಒಂದು ಅಳತೆಗೆ ಏನೇನು ಬೇಕೆಲ್ಲ ತಗೊಂಡು ಮಾಡ್ತಾ ಇದ್ದಿದ್ದು. ಇವಾಗ ಬೇಕು ಅಂದಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಕುಡಿದ್ರೆ ಸಾಕು, ಒಂದ್ಸಲಿಗೆ ಇಷ್ಟು ಸಾಕಾಗುತ್ತೆ. ನೋಡಿದ್ರಲ್ಲ, ಒಂದು ಆರೋಗ್ಯಕರವಾದಂತಹ ಒಂದು ಕಷಾಯವನ್ನು ಯಾವ ರೀತಿ ಸಿದ್ಧಪಡಿಸ್ಬೇಕು ಅಂತ ಹೇಳಿ. ನೀವು ಮಾಡಿ ಹೇಗಿತ್ತು ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇವತ್ತಿನ ನನ್ನ ಲಾಗ್ ಇಷ್ಟಿತ್ತು. ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು.